ಬಸವಲಿಂಗಾಯ ನಮಃ. ಭಕ್ತಿ ಇರಬೇಕು ಗುರುವಿನಲ್ಲಿ, ಶ್ರದ್ಧೆ ಇರಬೇಕು ಲಿಂಗದಲ್ಲಿ, ನಿಷ್ಠೆ ಇರಬೇಕು ಜಂಗಮದಲ್ಲಿ. ಇಂತಿ ತ್ರಿವಿಧ ಸೂತ್ರವನು ತಿಳಿದಾತನೇ ಲಿಂಗವಂತನೋಡ. ಮಹಂತ ಪ್ರಿಯ ಜಂಗಮ ಜ್ಯೋತಿ ಹರಳಯ್ಯ ತಂದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಹಾಗೂ ವಿಶ್ವಗುರು ಎಂದೆನಿಸಿಕೊಂಡಂತಹ ಅಪ್ಪ ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಹಾಗೆಯೇ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಸಂಗಡಿಗರಾಗಿ ಜಗತ್ತಿಗೆ ಸತ್ಯ ತತ್ವವನ್ನು ಬೀರಲಿಕ್ಕೆ ಸಹಕರಿಸಿದಂತಹ ಎಲ್ಲ ಶರಣ ಸಮುದಾಯಕ್ಕೂ ಶರಣೆಂದು, ಅದೇ ರೀತಿಯಾಗಿ ಜಗತ್ತಿಗೆ ಸತ್ಯ ತತ್ವವನ್ನು ಬಿತ್ತಿದ ಎಲ್ಲ ದಾರ್ಶನಿಕರಿಗೂ ನನ್ನ ಹೃದಯ ಮಂದಿರದಲ್ಲಿ ಶರಣೆಂದು, ಈ ಒಂದು ಜಾತ್ರೆಯ ನಿಮಿತ್ತವಾಗಿ, ರಾಮಲಿಂಗೇಶ್ವರ ಒಂದು ಜಾತ್ರೆಯ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಕೊಂಡಂತಹ ಉಡಿಕೇರಿ ಜನರ ಜ ಒಂದು ಎಲ್ಲ ಶರಣರಿಗೂ ಶರಣೆಂದು, ವೇದಿಕೆಯ ಮೇಲೆ ಆಸೀನರಾದಂತಹ ಪೂಜ್ಯರೇ ಹಾಗೂ ಇಷ್ಟೊತ್ತಿನವರೆಗೂ ಒಂದು ತಮ್ಮ ಅನುಭವವನ್ನು ಇಲ್ಲಿ ತಮ್ಮೊಂದಿಗೆ ಹಂಚಿಕೊಂಡಂತಹ ಮಂಜು ಸರ್ ಅವರೇ, ಹಾಗೂ ನಮಗೆ ಮಾರ್ಗದರ್ಶಕರಾಗಿ ನಮ್ಮ ಒಂದು Govanakoppa ಶಾಲೆಯಲ್ಲಿ ಅತ್ಯಂತ ಬಹಳಷ್ಟು ಒಂದು ಅದಕ್ಕೇನಂತಾರೆ ಅನ್ನೋಕ್ಕೆ ಅದಕ್ಕೆ ಪದಾನ ಇಲ್ಲ, ಅಷ್ಟು ಒಳ್ಳೆಯ ಒಂದು ಸೇವೆಯನ್ನು ಸಲ್ಲಿಸಿದಂತಹ ನಮ್ಮ ಮಾರ್ಗದರ್ಶಕರಾದಂತಹ I B Mugas sir ಅವರು ಇಲ್ಲಿಯವರೆಗೂ ಒಂದು ಛಾಪನಲ್ಲಿ ಮೂಡಿಸಿ ಬಂದಾರ ಅವರು. ಈ ಗ್ರಾಮದವರು ನಮ್ಮ ಗ್ರಾಮದೊಳಗೆ ಈಗ ಮಾತಾಡ್ಬೇಕತ್ತಿರ ಮುಗಸ್ ಸರ್ ಇದ್ದಾಗ ಸಾಲ್ ಅಗದಿ ಮಸ್ತ್ ಇತ್ತು ಅನ್ನುವಂಥ ಒಂದು ಮಾತನ್ನು ಈಗ ನಮ್ಮ ಗ್ರಾಮದೊಳಗೆ ಕೇಳ್ಬೋದು. ಅಂಥವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರಿಗೂ ತನ್ನ ಶರಣುಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಶರಣ ಬಂಧುಗಳೇ, ತಾಯಂದಿರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೂ ಪೂಜ್ಯರು ತಮ್ಮ ಸಂಗೀತ ಸುಧೆ ಜೊತೆಗೆ ನಿಜಗುಣ ಶಿವಯೋಗಿಗಳ ಒಂದು ಆಧ್ಯಾತ್ಮದ ಒಂದು ನುಡಿಗಳನ್ನು ಹೇಳಿದರು. ಅಲ್ಲದೆ ಬಸವಣ್ಣ ಈ ಜಗತ್ತಿಗೆ ಏಕೆ ಬಂದ ಅನ್ನುವಂತಹ ಒಂದು ಮಾತುಗಳನ್ನು ಅದರ ಬಗ್ಗೆ ಮಂಜು ಮಡಿವಾಳ ಸರ್ ಅವರು ಇಲ್ಲಿಯವರೆಗೆ ಬಹಳಷ್ಟು ಮಾರ್ಮಿಕವಾಗಿ ವಚನಗಳ ಸಹಿತವಾಗಿ ಹೇಳಿದರು. ಅಲ್ಲದೆ ಯಾವ ಕ್ಷೇತ್ರವನ್ನು ವಚನಕಾರರು ಬಸವಣ್ಣ ಬಿಟ್ಟಿಲ್ಲ ಅನ್ನುವಂತಹ ಒಂದು ಮಾತನ್ನು ತಮಗೆ ಹೇಳಿದರು. ಹೌದು, ಹೆಂಗೆ ನೋಡ್ರಿ, ಹನ್ನೆರಡನೇ ಶತಮಾನ, ಈಗ ಒಂಬತ್ನೂರು ವರ್ಷಗಳ ಗತಿಸಿದ್ವು ಅದಾಗಿ ಹೋಗಿ ನಾವು ಹೊಸದಾಗಿ ಇಲ್ಲೊಂದು ಮಾತನ್ನು ಹೇಳ್ತೀವಿ. ಏನಂತಂದ್ರೆ ಮ ಏನಂತ ಹೇಳ್ತೇವೆ ಅಂತಂದ್ರೆ, ಈಗ ಆಧುನಿಕ ಕಾಲದೊಳಗೆ ಶಿಕ್ಷಕ ಒಂದು ಆಧುನಿಕ ಶಿಕ್ಷಕ ಒಂದು ಶಿಕ್ಷಣವನ್ನು ಕೊಟ್ಟಂಥವರು ಬ್ರಿಟಿಷ್ ಕಾಲಕ್ಕೆ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರ ದಂಪತಿಗಳನ್ನು ನಾವು ನೆನೆಸ್ತೇವೆ. ಆದರೆ ಇದಕ್ಕಿಂತ ಮುಂಚೆ ಒಂಬತ್ತು ನೂರು ವರ್ಷಗಳ ಹಿಂದೆ ತಳ ಸಮುದಾಯದ ಅಷ್ಟೂ ಜನರನ್ನು ಕೂಡಿಸಿಕೊಂಡು ಅನುಭವ ಮಂಟಪದೊಳಗ ಅದ್ರೊಳಗ ಯಾರ್ಯಾರಿದ್ರಂತಂದ್ರ ಪ್ರತಿಯೊಂದು ಸಮುದಾಯದವರು ಇದ್ರು. ಅಂಬಿಗರ ಚೌಡಯ್ಯ ಬಂತು, ಆ ಸಮಗಾರ ಹರಳಯ್ಯ ಬಂದರು, ಡೋಹಾರ ಕಕ್ಕಯ್ಯ ಬಂದರು. ಇವರು ಅವರು ಇವರು ಅನ್ನದೇ ಎಲ್ಲ ಸಮುದಾಯದವರನ್ನು ತೆಗೆದುಕೊಂಡು ಈಗ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ಎಷ್ಟು ಇತ್ತಪ್ಪ ಅಂತಂದ್ರೆ ಸಾಕ್ಷರತೆ ಕೇವಲ ಹದಿನೆಂಟು ಪ್ರತಿಶತ ಸಾಕ್ಷರತೆ ಇತ್ತು ಸ್ವಾತಂತ್ರ್ಯ ನಮಗೆ ಸ್ವಾತಂತ್ರ್ಯ ಬಂದಾಗ. ಇನ್ನು ಹನ್ ಹನ್ನೆರಡನೇ ಶತಮಾನದೊಳಗೆ ಹಂಗಾರೆ ಸಾಕ್ಷರತೆ ಎಷ್ಟು ಇರಬಹುದಾಗಿತ್ತು? ಅದನ್ನು ನಾವು ವಿಚಾರ ಮಾಡಿದಾಗ ಒಂದು ಬಸವಣ್ಣನವರ ನೇತೃತ್ವದಲ್ಲಿ ಏನು ವಚನ ಇದು ಅನುಭವ ಮಂಟಪ ನಡೆಯಿತಲ್ಲ, ಅಲ್ಲಿ ಅವರು ಅವರಿಗೆ ವಿದ್ಯೆಯನ್ನು ಕಲಿಸಿದವರು ಯಾರು? ಅಷ್ಟು ಜನರಿಗೆ ಬರೇ ವಿದ್ಯೆಯನ್ನು ಕಲಿಸೋದಲ್ಲ, ಇವತ್ತು ಡಿಗ್ರಿ ಆದವರಿಗೂ ಸಹಿತ ಒಂದು ವಚನವನ್ನು ಬರಿ ಅಂತ ಹೇಳ್ರಿ, ಬರಿತಾರ ನೋಡೋಣ. ಅಥವಾ ಆ ವಚನವನ್ನ ಆ ಹನ್ನೆರಡನೇ ಶತಮಾನದೊಳಗೆ ರಚನೆಯಾದಂಥ ವಚನವನ್ನು ನಿರ್ವಚನ ಮಾಡಕ್ಕೆ ಹೇಳ್ರಿ, ಒಡೆದು ಹೇಳಕ್ ಹೇಳ್ರಿ, ನಮಗೂ ಬರೋದಿಲ್ಲ. ಯಾರಿಗೂ ಪಿ ಎಚ್ ಡಿ ಆದವರು ಸಹಿತ ಒಂದು ವಚನವನ್ನು ನಿರ್ವಚನ ಮಾಡಕ್ಕೆ ಇವತ್ತ ಸಾಮರ್ಥ್ಯ ಇಲ್ಲ. ಅಂಥ ಒಂದು ಸಾಹಿತ್ಯವನ್ನು ರಚನೆ ಮಾಡುವಂತಹ ಬೋಧಕರು ಯಾರಾಗಿದ್ರು ಹಂಗಾರಲ್ಲಿ ಆ ಹನ್ನೆರಡನೇ ಶತಮಾನದೊಳಗ? ಅಂದ್ರಲ್ಲಿ ಏನೋ ಬ್ಯಾರೆ ನಡ್ದತ್ತಂತ, ಏನೋ ನಮ್ಮ ನಮ್ಮ ಕಲ್ಪನೆಗೆ ನಿಲುಕಲಾರದಂತಹ ಒಂದೇನೋ ಅಲ್ಲಿ ನಡೆದೈತಿ.
ಸಾಮಾನ್ಯರು ಅಷ್ಟು ಒಂದು ಉನ್ನತ ಸಾಹಿತ್ಯವನ್ನು ರಚನೆ ಮಾಡ್ಬೇಕಂತಂದ್ರ ಇವತ್ತು ನಾವು ಹೇಳಾಕತ್ತೇವಿ, ನಾವು ಮಾಸ್ತರ್ಗಳದೇವಿ. ಹಾ ಏನಾಗತ್ತಂದ್ರ ಡಿಗ್ರಿ ಮುಗಿಸಿದಾಗ ಸಹಿತ ಚಂದಾಗೆ ಅವ್ರ ಹೆಸರಿನ ಸ್ಪೆಲ್ಲಿಂಗ್ ಬರೆಯೋಕ್ಕಾಗವಲ್ತು. ಇವತ್ತ ನಮ್ಮ ಹೈಸ್ಕೂಲ್ದ ರಿಸಲ್ಟ್ ಬಿಟ್ಟಾರ ವಾಟ್ಸಪ್ನೊಳಗೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಅನ್ನೋಕಿಗೆ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಎರಡು ಸೊನ್ನೆ ಹಾಕಿದಾರೆ. ಇಪ್ಪತ್ತು ಸಾವಿರದ ಇಪ್ಪತ್ತ್ಮೂರು ಆತದ. ಮತ್ತೆ ಇಲ್ಲೇ ಕುಂತ್ಕೊಂಡು ನಾ ಅದನ್ನ ನೋಡಿ ಮತ್ತೆ ಸರ್ಗೆ ಅದನ್ನ ಇದನ್ನ ಮಾಡೀನಿ, ಎರಡು ಸಾವಿರದ ಇಪ್ಪತ್ತ್ಮೂರಾಗ ಒಂದು ಸೊನ್ನೆ ಹೆಚ್ಚಾಗೈತೆ ನೋಡ್ರಪ್ಪ, ಅದನ್ನ ಒಂದು ಸ್ವಲ್ಪ ಕರೆಕ್ಷನ್ ಮಾಡ್ರಿ ಅಂತ ಹೇಳ್ಕ್ಯಾರ. ಎಲ್ಲಿ ಬಂದತ್ತಂತಂದ್ರೆ ಅದ್ರೊಳಗೆ ಹುಡುಕ ಹುಡುಕ್ಯಾಡ್ರಿ ನೀವು ಬೇಕಾದ್ರೆ ವಚನ ಸಾಹಿತ್ಯವನ್ನು ತಗೊಳ್ರಿ, ಹುಡುಕ್ರಿ, ಒಂದು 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 ಮಿಸ್ಟೇಕನ್ನು ಹುಡುಕ್ರಿ, ಒಂದೇ ಒಂದು ಒಂದೇ ಒಂದು ತಪ್ಪನ್ನು ಹುಡುಕ್ರಿ, ಎಲ್ಲೂ ಇಲ್ಲ. ಅಂದ್ರೆ ನಾವು ಕಲ್ಸಾತೇವಿ, ಕಲ್ಯಾಕತ್ತೇವಿ, ಅವರು ಕಲ್ಸಿದ್ರು. ಹಂಗಾರೆ ಯಾವ ಮಟ್ಟಕ್ಕೆ ಅವ್ರು ಕಲ್ಸಿದ್ರು? ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂತಹ ಅನುಭವ ಮಂಟಪದಲ್ಲಿ ಯಾವ ರೀತಿ ಕಲಿಕೆಯಾಗಿತ್ತು, ಅವರು ಅಷ್ಟೊಂದು ಉನ್ನತವಾದಂತಹ ಸಾಹಿತ್ಯವನ್ನ ರಚನೆ ಮಾಡುವಷ್ಟು ಪ್ರಬುದ್ಧರು ಹೆಂಗಾದ್ರು? ಈ ಒಂದು ಎರ ಅಂತಾರದ, ಗೋಲ್ಡನ್ ಎರ, ಆ ಅವಧಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಅವಧಿ ನಮ್ಮ ನಮ್ಮ ನಡುವೆ ಹಾದುಗೈತಿ. ಅದು ಒಂದು ನಮ್ಮ ಕರ್ನಾಟಕದ ಹೆಮ್ಮೆ, ಯಾರಿಗೂ ಗೊತ್ತಿಲ್ಲ ನಮಗೆ. ನಾವು ಕರ್ನಾಟಕದವರಾಗಿ ಅವನ್ನ ಅಪ್ಕೊಂಡೇ ಇಲ್ಲ ಬಸವಣ್ಣನ. ಎಲ್ಲಿ ಅಫ್ಘಾನಿಸ್ತಾನ್ ರೀ, ಅಲ್ಲಿ ಇಸ್ಲಾಂ ಧರ್ಮದ ಒಬ್ಬ ಒಬ್ಬ ಸೂಫಿ ಸಂತ, ಈಗ ನಂಗೇನು ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ, ಅಲ್ಲಿಂದ ಕಲ್ಯಾಣಕ್ಕೆ ಬರ್ತಾನೆ ಈ ಸುದ್ದಿ ಕೇಳಿ. ಹೆಂಗ ಹಂಗೆ ಸುದ್ದಿ ಎತ್ತಿತ್ತೇನೋ, ಬಂದು ಬಸವಣ್ಣನವರ ದಾಸೋಹದ ಮನೆಯಲ್ಲಿ ಹನ್ನೆರಡು ವರ್ಷಗಳ ಕಾಲ ಬಟ್ ಇದನ್ನ ಏನು ಊಟದ ಊಟದ ಪಾತ್ರೆಗಳನ್ನ ಉಂಡು ಶರಣರು ಉಂಡು ಹೋದಂಥ ಊಟದ ತಟ್ಟೆಗಳನ್ನು ತೊಳೆಯುವಂಥ ಸೇವೆಯೊಳಗೆ ಬದುಕ್ತಾರೋ, ಬದುಕಿ ಅಲ್ಲಿ ಲಿಂಗೈಕ್ಯರು. ಎಲ್ಲಿ ಕಾಶ್ಮೀರದ ಮೋಳಿಗೆ ಹೇಳಿರಲ್ಲ ಸರ್, ಮೋಳಿಗೆ ಮಾರಯ್ಯ ದಂಪತಿಗಳು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಬಂದು ಇಲ್ಲಿ ಕಟ್ಗಿ ಗುಡದಾಗ ಕಟ್ಗಿ ಕಡ್ಕೊಂಬಂದ್ ಕ್ಯಾರ ದಾಸೋಹ ಮಾಡ್ರು. ಹೆಂಗಿತ್ತು ಅವ್ರದ್ದು ಅಂತಂದ್ರೆ ಹೇಳಿರಲ್ಲ ಆಗಲೇ ಸರ್, ದಾಸೋಹ ಕಾಯಕ ದಾಸೋಹ, ಎಲ್ಲರೂ ದುಡ್ಕೊಂಡು ಬರಬೇಕು. ದುಡ್ಕೊಂಡು ಬಂದದ್ರಾಗ ಇನ್ನೊಬ್ಬರಿಗೆ ನಾವು ಈಗ ಶ್ರಾವಣದಾಗ ಮಾಡ್ತೇವ್ರಿ ನೋಡ್ರಿ, ಸ್ವಾಮಿಗಳು ಗುಣಿಸ್ಕ್ಯಾರ ನಾವು ಉಣ್ಣೋದು ಪದ್ಧತಿ ಈಗೂ ಐತೆ ಅದು. ಅದು ಯಾವಾಗಿಂದ ಅಂತಂದ್ರೆ ಅವಾಗಿಂದ ನಾವು ಶ್ರಾವಣದಾಗ ಅಷ್ಟ ಉಣಿಸ್ತೇವೆ ಈಗ ಸ್ವಾಮಿಗಳನ್ನ ಇವುಗಳನ್ನ ಕರೆಸ್ಕ್ಯಾರ ಉಣಿಸುವಂಥ ಪದ್ಧತಿ. ಆದ್ರೆ ಅವಾಗ ಏನಿತ್ತಂದ್ರೆ ನೀ ದುಡ್ಕೊಂಡ್ ಬಂದಿಲ್ಲ, ದುಡ್ಕೊಂಡು ಬಂದೆ ಅಂತಂದ್ರೆ ನೀನು ಅವ್ರಿಗೆ ಏನು ಮಾಡಬೇಕು, ದಾಸೋಹ ಅಂದ್ರೆ ಉಣಿಸನ ನೀ ಆಮೇಲೆ ಉಣ್ಬೇಕು. ಆ, ಇಲ್ಲ ಅಂತಂದ್ರೆ ನೀವು ಉಣ್ಬೇಡ, ಅದ್ರ ಮೇಲೆ ನಿನ್ನ ಏನೂ ಹಕ್ಕಿಲ್ಲ, ಟ್ಯಾಕ್ಸ್ ಅವಾಗನ ಹೇಳ್ಯಾರ ಅವ್ರು ಸರ್, ಹೇಳಿರಲ್ಲ ಅಂತಂದ್ರೆ ಅಂಥ ಒಂದು ಪರಿಕಲ್ಪನೆಯನ್ನ ಆವಾಗನ ಅವ್ರು ನೀಡಿದ್ರು. ನಾವೆಲ್ಲ ಎಲ್ಲಿದೇವಪ್ಪ ಅಂತಂದ್ರೆ ಒಂದು ಈ ಕಲ್ಯಾಣದಿಂದ ಉಳುವಿಗೆ ಹೋಗುವಂತಹ ಶರಣರ ಮಾರ್ಗದೊಳಗೆ ಉಳುವಿ ಬೆಲ್ಟ್ ಅಂತೇವೆ ನಾವು ಇದು, ಈ ಒಂದು ದಾರಿ.
ಕಲ್ಯಾಣದಿಂದ ಉಳುವಿಯಲ್ಲೇ, ಕಲ್ಯಾಣಲ್ಲೇ ಈಗ ದಾರಿ ಕಲ್ ಉಳುವಿಯ ದಾರಿ ಅಷ್ಟೊಂದು ದುರ್ಗಮ ಐತಿಗದ. ಹಂಗಾರೆ ಈಗ ಒಂಬತ್ತು ನೂರು ವರ್ಷದಿಂದ ಅಲ್ಲಿ ದಾರಿ ಇರಲಿಲ್ಲ. ಕಲ್ಯಾಣದೊಳಗೆ ಬಹು ಬಹಳಷ್ಟು ದೊಡ್ಡ ಎದಕ್ರಿ ಸಮಾನತೆಗಾಗಿ ಹೋರಾಡಿದ್ದಕ್ಕಾಗಿ ಅಷ್ಟು ದೊಡ್ಡ ಕ್ರಾಂತಿ ನಡೀತು. ಅಲ್ಲೇನು ಬೇರೆ ಏನೂ ಇರಲಿಲ್ಲ, ಏನು ರಾಜಕೀಯ ಸೀಟ್ ಬೇಕಾಗಿರಲಿಲ್ಲ ಅವ್ರಿಗೆ, ಏನೋ ಒಂದು ದೊಡ್ಡ ಪದವಿ ಬೇಕಾಗಿರಲಿಲ್ಲ. ಎಲ್ಲರೂ ಎಲ್ಲರೂ ಸೃಷ್ಟಿಕರ್ತನ ಒಂದು ಅಂಶವೇ, ಎಲ್ಲರೂ ನಾವು ಸಮಾನರೇ ಅನ್ನುವಂತಹ ಒಂದು ಸಮಾನತೆಯನ್ನು ಸಾರಿದ್ದಕ್ಕಾಗಿ ವಚನದ ಕಟ್ಟುಗಳನ್ನು ಸುಟ್ಟರು. ಎಷ್ಟೋ ವಚನಗಳು ಏನಾದಪ್ಪ ಅಂತಂದ್ರೆ ಸುಟ್ಟು ಹೋದು, ನಮ್ಮ ಕೈಗೆ ಸಿಗಲಿಲ್ಲ. ನಾವು ವಿಶ್ವಗುರು ಅಂತೇಳಿ ಅಂತೇವಿ, ಯಾಕಂದ್ರೆ ಎಲ್ಲರೂ, ಯಾಕಂದ್ರೆ ನಾವು ಕರಡಿಯನ್ನು ನೋಡ್ತೇವೆ. ಈಗ ನಾವು ಮುಖ ಹೆಂಗೈತಿ, ನಾವು ಹೆಂಗೆ ಹೆಂಗದೀವಿ ನೋಡೇ ಬರ್ತೇವೆ. ನಾವು ಹೊರಗೆ ಎಲ್ಲಾರು ಹೊಂಟೀವಪ್ಪ ಅಂತಂದ್ರೆ ಕನ್ನಡಿಯನ್ನು ನೋಡಿ ಹೋಗ್ತೀವಿ. ಯಾಕಂದ್ರೆ ನಾವು ನೋಡಿ ಹೋಗ್ಲಿಲ್ಲ ಅಂದ್ರೆ ಮಂದಿ ನಮ್ಮನ್ನು ನೋಡೋ ಹೋಗಕತಿ, ಏ ಹಿಂಗ್ಯಾಕೆ ಬಂದಾನಪ್ಪ ಅಂತೇಳಿ. ಹಂಗೆ ನಮ್ಮ ಹೊರಗಿನ ಮುಖವನ್ನು ನೋಡಾಕ ನಮ್ಗೆ ಹೆಂಗೆ ಕನ್ನಡಿ ಬೇಕೋ, ಒಳಗಿನ ಅಂತರಂಗದ ಕನ್ನಡಿಯನ್ನು ನೋಡಾಕ ನಮಗೆ ಗುರು ಬೇಕು. ಆ ಗುರುವಿನ ಆ ಗುರುವನ್ನು ನಾವು ಆಯ್ಕೆ ಮಾಡ್ಕೋಬೇಕಲ್ಲ. ಅಂತಹ ಒಂದು ಸಮಾನತೆಯ ತತ್ವವನ್ನು ಆವಾಗ ಸಾರಿದಂತಹ ಗುರುವಿಗೆ ಎಷ್ಟೊಂದು ಚಿತ್ರಹಿಂಸೆ ಆಯಿತು ಅಂತಂದ್ರೆ ಅದು ಬ್ಯಾಡ್ರಿ. ನಾವೀಗ ಏನು ಮಾಡ್ತೇವೆ, ಗಂಡ ಹೆಂಡತಿ ನಾವು ತೀರ್ಕೊಂಡಿವಪ್ಪ ಅಂದ್ರೆ ನನ್ನ ಮಗ್ಗಲ್ದಾಗ ನನ್ನ ಹೆಂಡತಿ ಸಮಾಧಿ ಇರಲಿ ಅಂತ ಹೇಳ್ಕೊಂಡು ನಾವು ಮೊದಲೇ ರಿಸರ್ವ್ ಮಾಡ್ತೇವೆ. ಬಸವಣ್ಣನ ಲಿಂಗೈಕ್ಯೆಯಾಗಿ ಅವರ ಸಮಾಧಿ ಆಗಿದ್ದೆಲ್ಲಿ, ಅವರ ಧರ್ಮಪತ್ನಿಯ ಸಮಾಧಿ ಎಂ ಕೆ ಹುಬ್ಬಳ್ಳಿ, ಅವ್ರ ಕೂಡಲ್ ಸಂಗಮದಾಗ ಎಲ್ಲಿಂದ ಎಲ್ಲಿಗೆ? ಹಾಂ, ನಾವು ಒಂದೊಂದಿಗೆ ಇರಲಿ ಅಂತ ಹೇಳ್ಕಾರ ಮಾಡ್ತೇವೆ ಇಲ್ಲಿ. ಆದ್ರೆ ಅವ್ರು ಎಲ್ಲಿ, ಅವ್ರ ಅವರ ಸಮಾಧಿ ಅಲ್ಲೇ ಆಯಿತು, ಇವ್ರ ಸಮಾಧಿ ಅಲ್ಲೇ ಆಯಿತು. ಇವ್ರು ಎದಕ್ಕೆ ಹೊಂಟಿದ್ರಪ್ಪ ಅಂದ್ರೆ ವಚನದ ಕಟ್ಟುಗಳನ್ನು, ಧರ್ಮ ರಕ್ಷಣೆಗಾಗಿ ವಚನದ ಕಟ್ಟುಗಳನ್ನು ಉಳಿಸ್ಬೇಕು ಅಂತ ಹೊಂಟಿದ್ರು. ಅಲ್ಲಿಂದ ಬರ್ತಾರೆ. ಏಕ ಅಲ್ಲಿಂದ ಹಂಗ ಅವರ ವಿರುದ್ಧವಾಗಿ ಚಳವಳಿ ನಡ್ಕೊಂತಾನೆ ಬರ್ತೈತಿ. ಗೊಡಚಿ ಒಳಗೆ ಒಂದಷ್ಟು ಜನ ಲಿಂಗೈಕ್ಯ ಆದ್ರು. ಮುರುಗೋಡ ಮೂರು ಗುಡ್ಡ ಮೂರು ಗುಡ್ಡ ಮೂರು ಗುಡ್ಡ ಮೂರು ಗುಡ್ಡ ಹೋಗಿ ಮುರುಗೋಡ ಆಗ್ತದ. ಅಲ್ಲಿ ಹೊರಟ್ಟಿ ಅನ್ನುವಂಥ ಒಂದು ಜಾಗ ಐತೆ ಅಲ್ಲಿ, ಆ ಕಡೆ. ಅಲ್ಲಿ ಬಹಳಷ್ಟು ಜನರ ಶರಣರ ಸಮಾಧಿಗಳನ್ನು ನಾವು ಇವತ್ತು ಕಾಣ್ಬೋದು. ಹಂಗೆ ಹಿಂಗೆ ಬರ್ತೇವೆ, ಹಂಗೆ ಹಿಂಗೆ ಬಂದ್ ಬಂದಂಗೆ ಎಲ್ಲಿ ಮೂಗು ಬಸವದೊಳಗೆ ಮೂಗು ಬಸವೇಶ್ವರ ಇಲ್ಲಿ ದಾಟಿ ಹೋದ್ಮೇಲೆ ಕ ಇಲ್ಲೇ ಹರಳಯ್ಯನವರ ಧರ್ಮಪತ್ನಿ ಕಲ್ಯಾಣಮ್ಮ ತಿಗಡಿಯೊಳಗೆ. ಹಂಗೆ ಈ ಕಡೆ ಬರ್ತೇವೆ, ಒಂದು ಒಂದು ರೂಟ್ ಈ ಕಡೆ ಹಿಡಿತೈತಿ, ಧಾರವಾಡ ಕಡೆ ಹೋಗಾರು. ಒಂದಷ್ಟು ಏನು ಮಾಡ್ತಾರಪ್ಪ ಅಂದ್ರೆ ಹಿಂಗೆ ಹೋಗಾರ. ಇಲ್ಲೇ ಎಲ್ಲೇ ಯಾವ್ದ್ರದು ಕಾದ್ರೊಳ್ಳಿ, ಕಾದ್ರೊಳ್ಳಿ ಕಾದವರ ಹಳ್ಳಿ. ಯಾವ್ದದು? ಕಾದವರ ಹಳ್ಳಿ, ಕಾದಾಡಿದವರ ಹಳ್ಳಿ. ಈಗ ಉಳವಿಯೊಳಗ ಅದರ ಪೂಜಾರಿಗಳು, ಅದರ ಅರ್ಚಕರು ಯಾರದಾರಪ್ಪ ಅಂತಂದ್ರೆ ಇಲ್ಲೇ ಅವ್ರಣ್ಣ. ಯಾಕಂತಂದ್ರೆ ಅವ್ರ ಅವ್ರ ಜೊತೆ ಬಸವಣ್ಣನ ಪರವಾಗಿ ಹೋರಾಟ ಮಾಡಿ ಅವ್ರನ್ನ ಅಲ್ಲಿ ಮಠ ಕರ್ಕೊಂಡು ಹೋದವ್ರವ್ರು. ಅದಕ್ಕಾಗಿ ಅವ್ರು ಅಲ್ಲಿ ಉಳವಿ ಒಳಗೆ ಅವ್ರು ಇವತ್ತು ಪ ಏನು ಮಾಡತ್ತಾರಪ್ಪ ಅಂದ್ರೆ ಅರ್ಚನೆಯ ಒಂದು ಕೆಲಸವನ್ನು ಮಾಡಾಕತ್ತಾರು. ಕಾದವರ ಹಳ್ಳಿ ಒಳಗೆ ಕಾದಾಟ ನಡೀತು. ಅವಾಗನ ಅಲ್ಲಿ ರುದ್ರಮುನಿ ಸ್ವಾಮಿಗಳಂತ ಅಲ್ಲೇ ಹುಣಸಿಕಟ್ಟೆ ಒಳಗೆ ಸಮಾಧಿ ಐತಿ, ಅವ್ರು ಶರಣರು. ಹೊಳ್ಳಿ ಎಂ ಕೆ ಹುಬ್ಳಿ ಒಳಗೆ ಅವ್ರ ಧರ್ಮಪತ್ನಿ ಸಮಾಧಿ ಆಯ್ತು. ಹಂಗೆ ಮುಂದೆ ಹೋಕ್ಕತಿ. ಕಕ್ಕೇರಿ ಬಿಷ್ಟಾದೇವಿಗೆ ನಾವು ಕೋಳಿ ಹಾರಿಸ್ತೇವೆ, ಆದ್ರೆ ಅವರು ಬಿಷ್ಟಮ್ಮ ಹನ್ನೆರಡನೇ ಶತಮಾನದ ಒಬ್ಬ ಶರಣೆ.
ಅಲ್ಲಿ ಹಿಂದೆ ಅವರು ಡೋರ್ ಕಾಕ.
ಅಲ್ಲಿ ಅದರ ಸಮೀಪನ ಡೋ ಅವರ ಡೋಹರ ಕಕ್ಕಯ್ಯನವರ ಸಮಾಧಿನೂ ಇದೆ. ಅದೇ ರೀತಿ ಹಂಗೆ ಮುಂದೆ ಹೋಗ್ತದ ಅದು ಉಳವಿವರೆಗೂ, ಎಲ್ಲಿವರೆಗೂ ಅಂತಂತಾರ ಉಳವಿ ಮುಟ್ಟುವರೆಗೂ ಅಲ್ಲೇ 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 ಶರಣರ ಸಮಾಧಿಗಳು.
ಹೆನಕೊಳ್ಳ ಅಂತ ಒಂದು ಊರು ಐತಿ.
ಹಾಂ ಹಾಂ ಹೌದು ಹೌದ್ರಿ.
ಊರಿನ ಹೆಸರು ಹೆನಕೊಳ್ಳ. ಶರಣರು
ಹೆಣಗಳನ್ನು ಅಲ್ಲಿ ಶರಣರ ಹೆಣಗಳನ್ನು ಒಂದು ಹುಗಿದಂತಹ ಒಂದು ಕೊಳ್ಳ, ಆ ಕೊಳ್ಳ ಕೊಳ್ಳದ ಹೆಸರೇ ಹೆಣ್ಕೊಳ್ಳ. ಅದು ಸಹಿತ ಆ ಉಳವಿ ಹಾದಿಯೊಳಗೆ ಬರ್ತಾವೆ. ಈ ಕ್ರಾಂತಿ ನಡೆದಂತಹ ಒಂದು ಇದು ಬೆಲ್ಟ್ ಏನೈತಲ್ಲ, ಈ ಬೆಲ್ಟ್ನೊಳಗೆ ನಾವಿಲ್ಲಿ ಬದುಕಾಕತ್ತೇವಿ ಈಗ. ಅಂದ್ರೆ ಅವರು ನಡೆದಾಡಿ ಹೋದಂತಹ ನೆಲದೊಳಗೆ ನಾವು ಕುಂತೇವಿ ಅಂತಂದಂಗೆ ಅದರರ್ಥ. ಇದನ್ನ ಹೇಳೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಅವರು ಅಡ್ಡಾಡಿ ಹೋದಂತಹ ಇದು ಇಲ್ಲಿ ಈ ಬಸವಣ್ಣವರ ಒಂದು ಚಿತ್ರ, ಅವರ ಚಿಂತನೆ ಇಲ್ಲಿ ನಡೆದೈತೆ ಅಂದ್ರೆ ಇದಕ್ಕೆ ಕಾರಣ ಏನಂತಂದ್ರೆ ಅವ್ರು ಇಲ್ಲಿ ಹಾದು ಹೋಗ್ಯಾರು, ಅವ್ರು ಇಲ್ಲಿ ಹಾದು ಹೋಗ್ಯಾರು, ಅವರ ಇಲ್ಲಿ ಒಂದು ಪ್ರಭಾವಳಿ ವೈಬ್ರೇಷನ್ ಐತೆ ಅಂತ ಹೇಳ್ಯಾರನ ಮೇಟ್ಯಾಲ್ ಸರ್ ಏನು ಮಾಡ್ತಾರಂತಂದ್ರೆ ಬಸವಣ್ಣವ್ರ ಮೂರ್ತಿಗಳನ್ನು ಒಂದು ಇದನ್ನ ಮಾಡಿ ಏನೋ ಮಾಡೋದು ಉಡಿಕೇರಿ ಒಳಗೆ ಅದು ಯಾಕೆ ನಡೆದತ್ತಂದ್ರೆ ಇಲ್ಲೆಲ್ಲಿ ಇಲ್ಲಿ ಪ್ರಭಾವ ಐತೆ ಅದು. ಆ ಪ್ರಭಾವ ಇದ್ದದಕ್ಕನ ಇಲ್ಲೇ ಅಂಥ ಒಂದು ಬಸವಪರ ಚಿಂತನೆ ಕಾರ್ಯಕ್ರಮಗಳು ನಡೀತಾವು. ಸರ್ ಹೇಳಿದರು, ಅವರು ಯಾವ ಕ್ಷೇತ್ರವನ್ನು ಬಿಟ್ಟಿರಲಿಲ್ಲ. ನೋಡ್ರಿ, ಇವತ್ತ ವಿಜ್ಞಾನವನ್ನು ನಾವು ಮಾಡ್ತೇವೆ, ವಿಜ್ಞಾನವನ್ನು ನಾವು ಹೇಳ್ತೇವೆ, ಬೇರೆ ಕಡೆಯಿಂದ ಬಂದು ವಿಜ್ಞಾನ ನಮ್ಮಲ್ಲಿ ಬೆಳೀತು ಅಂತ ನಾವು ಹೇಳ್ತೇವೆ. ಆದ್ರೆ ನಮ್ಮಲ್ಲಿ ಹನ್ನೆರಡನೇ ಶತಮಾನದವ್ರು ಹೇಳ್ತಾರೆ ಸರ್, ಅಕ್ಕ ಮಹಾದೇವಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಬರೀ ಒಂದು ಸಾಲು ತಗೋರದ, ಲೋಕದ ಚೇಷ್ಟೆಗೆ ರವಿ ಬೀಜ. ಏನು ಹಿಂಗಂದ್ರ ಲೋಕದ ಚೇಷ್ಟೆಗೆ ರವಿ ಬೀಜ, ರವಿ ಅಂದ್ರೆ ಸೂರ್ಯ. ಈ ಇಡೀ ಲೋಕದ ಚೇಷ್ಟೆಗೆ ರವಿ ಬೀಜ ಅಂತ ಹೇಳ್ತಾ ಈಗ. ರವಿ ಅಂದ್ರೆ ಸೂರ್ಯನೇ ಕಾರಣ. ಹೆಂಗ್ ಸೂರ್ಯನೇ ಕಾರಣ? ಜಲಚಕ್ರ ಅಂತ ನಾವು ಹೇಳ್ತೇವೆ ಈಗ. ಇದ್ರೊಳಗ ವಿಜ್ಞಾನ ಪಾಠ ಹೇಳೋ ಜಲಚಕ್ರ.
ನೀರು ಮಳೆ.
ಸಮುದ್ರದ ನೀರೆಲ್ಲ ಆವಿಯಾಗಿ ಯಾರಿಗೆ ಸೂರ್ಯನ ಶಾಖಕ್ಕೆ ಮ್ಯಾಲ ಹೋಗ್ತದ. ಸೂರ್ಯನ ಶಾಖಕ್ಕೆ ಮ್ಯಾಲ ಹೋದ ಮ್ಯಾಲ ಅದು ಮತ್ತು ತಂಪಾಗಿ ಏನು ಮಾಡ್ತದ ಅಂತಂದ್ರೆ ಭೂಮಿಗೆ ಮಳೆಯಾಗಿ ಸುರಿತದಿ. ಮಳೆಯಾಗಿ ಸುರಿದ ಮ್ಯಾಲ ಭೂ ಭೂಮಿಯೊಳಗೆ ಬೀಜ ಮೊಳಕೆ ಒಡೆಯಲು ಸಹಿತ ಸೂರ್ಯ ಬೇಕು. ಅದು ಬೆಳೆದ ನಂತರ ಅದರೊಳಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ಹೇಳಿ ನಡೀತೈತೆ. ಆಹಾರ ತಯಾರಾಕತಿ ಎಲೆಯೊಳಗೆ. ಎಲೆಯೊಳಗೆ ಆಹಾರ ತಯಾರಾಗಬೇಕತ್ತಿರ ಅದಕ್ಕೆ ಬೇರಿನಿಂದ ಲವಣಾಂಶಗಳು ಬರಬೇಕು. ಆಮೇಲೆ ಸೂರ್ಯನ ಬೆಳಕು ಬೇಕು. ಸೂರ್ಯನ ಬೆಳಕು ಇಲ್ಲದೆ ಆಹಾರ ತಯಾರಾಗುವುದಿಲ್ಲ.
ಆಗುದಿಲ್ಲ.
ಆಹಾರ ತಯಾರಾಗುವುದಿಲ್ಲ ಅಂತಂದ್ರೆ ಜೀವಿಗಳಿಗೆ ಆಹಾರನೇ ಇಲ್ಲ.
ಸುಮ್ಮನೆ
ಸಸ್ಯ ಯಾರಿಗೆ? ಪ್ರಾಣಿಗಳಿಗೂ ಇಲ್ಲ, ಮನುಷ್ಯರಿಗೂ ಇಲ್ಲ. ಮನುಷ್ಯರಿಗೂ ಇಲ್ಲ, ಪ್ರಾಣಿಗಳಿಗೂ ಆಹಾರ ಇಲ್ಲ ಅಂತಂದಾಗ ಬದುಕೇ ಇಲ್ಲ. ಅಂದ್ರೆ ಬ ಇದಿಷ್ಟು ಇಲ್ಲ ಅಂತಂದ್ರೆ ಇಲ್ಲಿ ಏನು ಇಲ್ಲ, ಶೂನ್ಯನ ಅಂತಂದಾಗ ಇಷ್ಟಕ್ಕೆ ಒಂದು ಸಾಲಿನಾಗ ಹೇಳ್ತಾರ ಅವ್ರು ಸೈನ್ಸ್, ಲೋಕದ ಚೇಷ್ಟೆಗೆ ರವಿ ಬೀಜ. ಹೇಳನ್ರಿ ಈ ಸೈನ್ಸ್.
ನೆಕ್ಸ್ಟ್ ಫಾದರ್ ಆಫ್ ಸೈಕಾಲಜಿ
ಹಾಂ,
ಕರ್ನಾಟಕ
ಕರಣಂಗಳ ಚೇಷ್ಟೆಗೆ ಮುಂದಿನ ಸಾಲ ಏನು ಹೇಳ್ತಾರಂದ್ರೆ ಕರಣಂಗಳ ಚೇಷ್ಟೆಗೆ ಮನ ಬೀಜ. ನಮ್ಮಿಷ್ಟೆಲ್ಲ ಗೊಂದಲಗಳಿಗೆ ಯಾವ್ದು ಯಾವ್ದು ಬೀಜಪ್ಪ ಅಂತಂದ್ರೆ ಎಲ್ಲಿ ಮೂಲ ಐತಂದ್ರೆ ನಮ್ಮ ಮನಸ್ಸು ಮೂಲ ಅಂತ. ಅದಕ್ಕೆ ಹೇಳ್ತಾ ಮುಂದೆ ನನಗೊಂದು ಮನಸ್ಸೈತಿ, ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವವುಂಟೆ ಚನ್ನಮಲ್ಲಿಕಾರ್ಜುನಯ್ಯ. ಎಂಥ ಕಾನ್ಸೆಪ್ಟ್ ಇದಿಷ್ಟು. ಇದು ಒಂದಲ್ಲ, ಇಂಥವು ಸಾಕಷ್ಟು ಇವತ್ತಿನ ಸೈನ್ಸಿಗೆ ಶೆಡ್ಡು ಹೊಡೆಯುವಂಥವು ವಚನಗಳದಾವ. ನಾವು ಓದಿಲ್ಲ, ವಚನಗಳನ್ನು ನಾವು ಓದಿಲ್ಲ ಅಂದ್ಕೂಡ್ಲೆ ಅಂತಂದ್ರೆ ನಮಗದು ಗೊತ್ತಿಲ್ಲ. ಒಬ್ರು ದಾರ್ಶನಿಕರು ಹೇಳ್ತಾರಂತ, ಏನಂತ ಹೇಳ್ತಾರೆ, ಹೆಚ್ಚು ಓದಿದಷ್ಟು ನಮ್ಮ ಅಜ್ಞಾನ ನಮಗೆ ತಿಳಿಯುತ್ತದೆ ಅಂತ ಹೇಳ್ಯಾರ. ನಾವು ಹೆಂಗೆ ಓದ್ಕೊಂಡ ಹೋಗ್ತೀವಲ್ಲ ಹಂಗಂಗೆ ನಮ್ಮ ಅಜ್ಞಾನ ತಿಳಿತತಿ. ನಾವು ಓದಿಲ್ಲ, ನಮ್ಮ ಅಜ್ಞಾನ ನಮಗೆ ತಿಳಿತಿಲ್ಲ. ನಾವೇನು ಮಾಡ್ಕೊಂಡೇವು ಅಂತಂತಂದ್ರೆ ನಮಗೇ ತಿಳಿದಿದ್ದೇನೆ. ಯಾಕಂದ್ರೆ ನಾವೀಗ ಹೇಳಾಕತ್ತೇವೆ ಅಂತಂದ್ರೆ ಇದು ಎಲ್ಲ ವಚನಗಳನ್ನು ನಾವು ಓದಿಲ್ಲ, ಅದ್ರಾಗಲ್ದ ಎಷ್ಟೋ ಈಗೇನು ನಮಗೆ ಸಿಕ್ಕಾವಲ್ಲ, ಇದು ಎಷ್ಟೋ ಸಾವಿರ ಪಟ್ಟು ವಚನಗಳ ನಾಶ ಆಗಿ ಹೋಗ್ಯಾವ. ಅದ್ರೊಳಗೆ ಇನ್ನೂ ಏನೇನಿತ್ತೋ ದೇವರೇ ಬಲ್ಲ. ಒಂದು ದೊಡ್ಡ ಲಾಸ್ ಅದು, ಅತಿ ದೊಡ್ಡ ಲಾಸ್ ಅಂತಂದ್ರೆ ನಮ್ಮ ಕನ್ನಡದ ವಚನ ಸಾಹಿತ್ಯ ನಾಶ ಆಗಿದ್ದು. ಇಷ್ಟರಾಗ ಇಷ್ಟ ಐತಪ್ಪ ಅಂತಂದ್ರೆ ನಿಮ್ಗೆ ಹೇಳ್ತೇವಿ, ಒಂದು ವಚನದೊಳಗೆ ದೇವರ ಕರಿ ಪರಿಕಲ್ಪನೆಯನ್ನು ಬಸವಣ್ಣ ಹೇಳ್ತಾನೆ. ಹೆಂಗಂತಂದ್ರೆ ಅದಕ್ಕೂ ಒಂದು ಇವತ್ತಿನ ಸೈನ್ಸ್ ಹೆಂಗ್ರಿ, ಬೆಳಕು, ಬೆಳಕಿನ ವೇಗ, ನಾ ಭಾಳಷ್ಟು ಕಡೆ ಇದನ್ನು ಹೇಳ್ತಿರ್ತೇನೆ. ಬೆಳಕಿನ ವೇಗ ಸೈನ್ಸ್ ಹುಡುಗರು ಗೊತ್ತಿತ್ತು, ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಬೆಳಕಿನ ವೇಗ, ಹೌದಲ್ಲ ಸರ್? ಮೂರು ಸರ್, ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಬೆಳಕಿನ ವೇಗ. ಒಂದ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಹೋಗ್ತದ ಬೆಳಕು. ಹಂಗಾರೆ ಎರಡು ಸೆಕೆಂಡಿಗೆ ಆರು ಲಕ್ಷ ಕಿಲೋಮೀಟರ್ ಅದು ಲಕ್ಷ ಕಿಲೋಮೀಟರ್ ಅನ್ನ ಹೇಳ್ತೇವೆ. ನಮ್ಮೊಂದು ಭಾರತನ ಕಾಶ್ಮೀರದಿಂದ ಇನ್ನು ಹಿಡಿದು ಕನ್ಯಾಕುಮಾರಿ ಮಟ್ಟ ಮೂರುವರೆ ಸಾವಿರ ಕಿಲೋಮೀಟರ್ ಐತೆ ಬರೀ. ಇನ್ನು ಮೂರು ಲಕ್ಷ ಕಿಲೋಮೀಟರ್ ಅಂದ್ರೆ ಎಷ್ಟಾಯ್ತು?
ಹೋಯ್ತು.
ಹಾಂ, ಒಂದು ಸೆಕೆಂಡಿಗೆ ಬೆಳಕಷ್ಟು ಹೋಗತ್ರ.
ಮೂರು ಎರಡು ಸೆಕೆಂಡ್ಗೆ ಎಷ್ಟು, ಹತ್ತು ಸೆಕೆಂಡ್ಗೆ ಎಷ್ಟು, ಒಂದು ನಿಮಿಷಕ್ಕೆ ಎಷ್ಟು, ಒಂದು ತಾಸಿಗೆ ಎಷ್ಟು ಹೋಗ್ಬೋದು ಹಂಗಾರೆ ಬೆಳಕು, ಒಂದು ದಿವಸಕ್ಕೆ ಎಷ್ಟು ಬೆಳಕು ಚಲಿಸ್ಬೋದು. ಇದರಂತೆ ಒಂದು ವರ್ಷ ಬೆಳಕು ಚಲಿಸಿದ್ರೆ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ದಂತ ಒಂದು ವರ್ಷ ಬೆಳಕು ಅಕಸ್ಮಾತ್ ಚಲಿಸ್ತು ಅಂತಂದ್ರೆ ಎಷ್ಟು ದೂರ ಹೊಕ್ಕತಿ? ಭಾಳ ದೂರ ಆತು. ಅಷ್ಟು ದೂರ ಆ ನಕ್ಷತ್ರಗಳದಾವ.
ಒಂದೊಂದು
ಒಂದು ಸೆಕ್ ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ದಂತ ಬೆಳಕು ಒಂದು ವರ್ಷ ಚಲಿಸ್ತು ಅಂತಂದ್ರೆ ಅದಕ್ಕೊಂದು ಇದನ್ನ ಇಟ್ಟಾರ ಅವ್ರು, ಒಂದು ಜ್ಯೋತಿರ್ವರ್ಷ ಅಂತ ಕರಿತಾರ ಅದು, ಲೈಟ್ ಇಯರ್ ಅಂತಾರ. ಒಂದು ಜ್ಯೋತಿರ್ವರ್ಷ, ಒಂದು ಜ್ಯೋತಿರ್ವರ್ಷದಷ್ಟು ದೂರ, ಒಂದು ಜ್ಯೋತಿರ್ವರ್ಷ ಅಲ್ಲ, ಅವು ನಾಲ್ಕೈದು ನೂರು ಜ್ಯೋತಿರ್ವರ್ಷ ದೂರ ಅದಾವ ಯಾವುವು ನಕ್ಷತ್ರಗಳು.
ಸುತ್ತಮುತ್ತ
ಅದಕ್ಕೆ ಅದಕ್ಕಿಂತ ಬಹಳಷ್ಟು ಮತ್ತೆ ದೂರ ದೂರ ಅದಾವು.
ಕಲಬುರಗಿ ಇಲ್ಲಿಗೆ ಎರಡು ಕಿಲೋಮೀಟರ್
ಹಾ, ಎಷ್ಟು ದೂರ ಇರ್ಬೇಕು ಹಂಗಾರ ಅವ್ರು? ಐದು ನೂರು ಐದು ನೂರು ಜ್ಯೋತಿರ್ವರ್ಷ ದೂರ ಒಂದು ನಕ್ಷತ್ರ ಐತಿ ಅಂದ್ರೆ ಇದು ಈ ಬಯಲಾರ ಎಷ್ಟೈತಿ? ಮತ್ತ ಸೂರ್ಯ ಒಂದು ನಕ್ಷತ್ರ, ಇದ್ರ ಇದ್ರ ಸುತ್ತು ಕಟ್ಲಿ ಏನು ಒಂಬತ್ತು ಗ್ರಹಗಳ ಸುತ್ತಾತವಲ್ಲ, ಇದ ದೊಡ್ಡದೊಂದು ಇದೈತಿ. ಆ ನಕ್ಷತ್ರಗಳ ಸುತ್ತನೂ ಅವಕ್ರದೊಂದು ಕುಟುಂಬ ಐತಿ, ಮತ್ತ ಅಲ್ಲೂ ಗ್ರಹಗಳ ಸುತ್ತಾತವ. ಹಂಗಾರೆ ಇದು ಒಟ್ಟ ಎಲ್ಲಿ ಐತಿ, ಇದರ ಇದರ ಅಂತ್ಯ ಎಲ್ಲಿ, ಇದು ಎಷ್ಟು ದೂರ ಐತಿ? ಇದನ್ನೆಲ್ಲವನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿ ಏನೈತಲ್ಲ ಅದಕ್ಕೆ ದೇವರು ಅಂತಂದ್ರ ಬಸವಣ್ಣನವರು. ಇದಿಷ್ಟುನು ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ಶ್ರೀಪಾದ ಬ್ರಹ್ಮಾಂಡದಿಂದ ತತ್ತ ಶ್ರೀಮುಕುಟ ಹೇಳ್ಯಾರ ಅವ್ರಾಗ. ಇದು ನಾವೇನನ್ನತ್ತಿಲ್ಲ ಜ್ಯೋತಿರ್ವರ್ಷ ಅನ್ನೋದನ್ನ ಅವಾಗ ಹೇಳ್ಯಾರ. ಅಗಮ್ಯ ಅಗೋಚರ ಅಪ್ ಅಪ್ರತಿಮ ಅಪ್ರಮಾಣ ಕೂಡ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ನೀವು ಚಿಳುಕಾದಿರಯ್ಯ ಅಂತ.
ಅಪ್ರತಿಮ
ನೋಡ್ರಿ, ಇದಕ್ಕಿಂತ ದೊಡ್ಡ ವಿಜ್ಞಾನ ಎಲ್ಲೈತಿ?
ಕಲ್ಪನೆ.
ಹಾಂ, ಎಂತ ಅಂದ್ರೆ ನಾವು ಅದನ್ನು ತಿಳ್ಕೊಂಡಿಲ್ಲ. ನಾವು ಈಗ ಈಗ ನೋಡಕತ್ತದಷ್ಟ ಚಂದ್ರಯಾನ ಮಾಡಿದೇವು ಅನ್ಕೊಳ್ಳೋದು, ಏ ಚಂದ್ರನ ಮೇಲೆ ನೋಡ್ರಿ ನೀವು ಯಾನ ಎಲ್ಲಿ ಮಾಡತ್ತೇವೆ ನೋಡಿ ತಿಳ್ಕೊರಿ ಒಂದು ಸ್ವಲ್ಪ. ನಾವು ಹುಡುಕೇರ್ಯಾಕ ಕುಂತೇವಿ ಈಗ. ಭೂಮಿಗೂ ಸೂರ್ಯನಿಗೂ ಇಲ್ಲಿ ಇಲ್ಲಿ ನಡುವ ಸೂರ್ಯ ಐತಿ, ನಾವು ಭೂಮಿ, ಬುಧ ಶುಕ್ರ ಭೂಮಿ ಮೂರನೇ ಗ್ರಹ ನಮ್ದು. ಯಾವುದು? ಸೂರ್ಯನಿಂದ ಮೂರನೇ ಗ್ರಹ ಬುಧ ಶುಕ್ರ ಭೂಮಿ ಮೂರನೇ ಗ್ರಹ. ಮೂರನೇ ಗ್ರಹ ನನ್ನ ಎಷ್ಟೋ ಕೋಟಿ ಕಿಲೋಮೀಟರ್ ದೂರ ಐತಿ ಸೂರ್ಯನಿಂದ. ನಾವ್ ಹಿಂಗೆ ಸುತ್ತುವಾಗ ಅಷ್ಟು ಕೋಟಿ ಕಿಲೋಮೀಟರ್ ಸುತ್ತಾದ ಬರ್ತಿರ್ತೇವೆ ಸೂರ್ಯನನ್ನು ಪ್ರತಿ ವರ್ಷ.
ಪ್ರತಿ ವರ್ಷ
ಇಲ್ಲಿ ಇವತ್ತು ನಾವ್ ಇಲ್ಲಿದೇವೆ ಅಂದ್ರೆ ಆ ಕಡೆ ಹೆಂಗೈತನಪ್ಪ ವಾತಾವರಣ ಅಂತ ನಾವ್ ಇಲ್ಲಿ ಕುಂತ್ಕೊಂಡು ಅಂತೀವಿ. ಆದ್ರ ಈ ಸೂರ್ಯನಿಂದ ಇಷ್ಟು ಕೋಟಿ ಕಿಲೋಮೀಟರ್ ದೂರ ಇದೇವಲ್ಲ, ಹಿಂಗೆ ಸುತ್ತ ಅಷ್ಟು ಕೋಟಿ ಕಿಲೋಮೀಟರ್ ಆ ಕಡೆನೂ ಹೋಗಿರ್ತೇವೆ ನಾವು, ಮತ್ತೆ ಆ ಕಡೆನೂ ಹೋಗಿರ್ತೇವ್ರಿ.
ಇಲ್ಲಿ ನಿಮಿತ್ತ
ಹೌದ್ರಿ? ಸೂರ್ಯ ಇಲ್ಲಿ, ಇದು ಈ ಮೈಕ್ ಸೂರ್ಯ, ನಾನು ಭೂಮಿ, ಇಷ್ಟು ಇಷ್ಟು ಕೋಟಿ ಕಿಲೋಮೀಟರ್ ದೂರ ಅದೇ ನಾನು. ಇದೇ ಇಷ್ಟು ಕಿಲೋಮೀಟರ್ ಕೋಟಿ ದೂರವನ್ನ ಹಿಂಗೆ ಸುತ್ತ ಕ್ರಮಿಸಿ ಬರ್ತೇನೆ. ಅಲ್ಲಿಯೂ ವಾತಾವರಣ ಅದೈತಿ, ಇಲ್ಲಿ ವಾತಾವರಣ ಅದೈತಿ, ಇಲ್ಲಿ ವಾತಾವರಣ ಅದೈತಿ. ನಾವೇನ್ ತಿಳ್ಕೊತೀವಿ ಆ ಕಡೆ ಹೆಂಗೈತೇನೋ.
ಹಾಂ, ನಾವು ಎಲ್ಲಿ ಹೋಗಿ ಹುಡುಕೇರಿ ಬಿಟ್ಟು ಗೋವನ್ಕೊಪ್ಪ ಬಿಟ್ಟು ನಾವು ಎಲ್ಲಿ ಪ್ರವಾಸಕ್ಕೆ ಹೋಗಿ ನಾವು ಎಷ್ಟೋ ಕೋ ದಶಲಕ್ಷ ಕೋಟಿ ಕಿಲೋಮೀಟರ್ ಪ್ರವಾಸ ಮಾಡಿ ಬರಾಕತ್ತೇವೆ ನಾವು.
ಪ್ರತಿ ದಿವಸ ಹೋಗ್ತೇವೆ.
ಈ ಒಂದು ಈ ಒಂದು ಕನ್ಸೆಪ್ಟನ್ನು ಅವಾಗನ ಅವ್ರು ಹೇಳಿದರು. ಇಷ್ಟು ದೂರ ಐತಿಪ್ಪ ಇದು, ಇದು ಎಷ್ಟೈತಿ ಅಂತಂದ್ರೆ ಇಷ್ಟು ದೂರ ಐತಿ ಬಯಲು. ನಾವು ಅದನ್ನು ನೋಡಲಿಲ್ಲ. ನಾವು ನಮ್ಮ ನಮ್ಮ ಇದಕ್ಕೊಂದು ಏನಾಗಿಬಿಟ್ಟಪ್ಪ ಅಂತಂದ್ರೆ ಒಂದು ಒಂದು ನಮ್ಮ ಅಜ್ಞಾನಕ್ಕೆ ಸೀಮಿತ ಆಗಿ ಬಿಟ್ಟೀವಿ. ಅದಕ್ಕಾಗಿ ಟೈಮ್ ಆಗಿದ್ದು ನಾವು ಹತ್ತರ ಮೇಲೆ ಆತ್ರಿ. ಅದಕ್ಕಾಗಿ ಏನಾಗಬೇಕಾಗಿತ್ತಪ್ಪ ಅಂತಂದ್ರೆ ಸರ್ ಹೇಳಿರು, ಬಸವಣ್ಣವ್ರ ಬಗ್ಗೆ ಹೇಳಿರು. ಆಮೇಲೆ ಈ ಒಂದು ವಚನ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡಿ ಏನು ಮಾಡ್ತಪ್ಪ ಅಂದ್ರೆ ವಚನ ಸಾಹಿತ್ಯ ಎಲ್ಲವನ್ನು ಆಚಾರಗಳು ಹೇಳಿರಲ್ಲ, ದುರಾಚಾರವನ್ನು ಬಿಡಿಸ್ತತಿ, ಸದಾಚಾರವನ್ನು ಕಲಿಸ್ತತಿ ಆ ಸಾಹಿತ್ಯ. ಬೇರೆ ಏನೂ ಇಲ್ಲ. ಅಪ್ಪವರು ಶ್ರೀ ಇವ್ರದ್ದು ಹೇಳಿರು ನಿಜಗುಣ ಸವಿಯೋಗಿಗಳದ್ದು. ಸಿದ್ಧಾರೂಢನ ಮಠಕ್ಕೆ ಹುಬ್ಬಳ್ಳಿಗೆ ಹೋದ ಕೂಡಲೇ ಅಂತಂದ್ರೆ ಒಂದೇ ದೊಡ್ಡ ಅಕ್ಷರದೊಳಗೆ ಒಂದನೇ ಸಾಲು ಏನೈತಪ್ಪ ಅಂತಂದ್ರೆ ಅಲ್ಲಿ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಲೇ ಅಹುದು ನರರಿಗೆ ಮುಕುತಿ ಐತಲ್ರಪ್ಪ ಫಸ್ಟ್. ಅದೇ ಅದ್ರ ಮ್ಯಾಲೆಲ್ಲ ನೋಡ್ರಿ ನೀವು, ಅದ್ರೊಳಗೆ ಏನದಪ್ಪ ಅಂದ್ರೆ ಕೈವಲ್ಯ ಪದ್ಧತಿ ಒಳಗಿನ್ನು ನಿಂದಿಸಿ ನುಡಿಯದಿರಾರನು ಅಷ್ಟು ಅವ ಅದಾವ ಅದ್ರಾಗ. ನಾವು ಅವನ್ನ ಯಾವನು ನೋಡಿಲ್ಲ, ಅವು ಏನಂತ ನಾವು ಅರ್ಥ ಮಾಡ್ಕೊಂಡಿಲ್ಲ. ಹಾಂ, ಯಾಕಪ್ಪ ಅಂತಂದ್ರೆ ಇವು ಇವೊಂದು ಬಂದಾವಲ್ಲ, ದೊಡ್ಡ ದೊಡ್ಡ ಸ್ಪೀಕರ್ಗಳೊಂದು ಬಂದಾವಲ್ಲ, ಅದ್ರೊಳಗೆ ಹೊಂಟತಿ. ಯಾಕಪ್ಪ ಅಂದ್ರೆ ಇದೊಮ್ಮೆ ಹಿಂದೊಮ್ಮೆ ಆಗಿತ್ತು. ಯಾವಾಗಪ್ಪ ಅಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅವ್ರ ಕಾಲಕ್ಕೆ ಅವ್ರು ಬಂದು ಅವ್ರು ಬರುವಂಥ ಕಾಲಕ್ಕೆ ಏನಾಗಿತ್ತು ಅಂತಂದ್ರೆ ಈ ಕಾಬಾ ಅಂತೇಳಿ ಈಗ ಮಂದಿರ ಐತಲ್ಲ, ಅಲ್ಲಿ ಮೂರು ನೂರ ಅರವತ್ತೈದು ಮೂರ್ತಿಗಳು, ದಿನಾ ಒಂದೊಂದು ಮೂರ್ತಿಯ ಜಾತ್ರೆ. ಅದ್ರೊಳಗೆ ಏನು ಮಾಡೋದಪ್ಪ ಅಂತಂದ್ರೆ ಬೆತ್ತಲೆ ಕುಡಿದು ಹಸಿ ಮಾಂಸವನ್ನು ನೈವೇದ್ಯ ಮಾಡಿ ಕುಣಿಬೇಕೆಲ್ಲರೂ. ಇದು ಫಿಕ್ಸ್ ಅಲ್ಲಿ. ಇಂಥ ಒಂದು ಪರಂಪರೆ. ಕುಣಿಯಬೇಕ, ಎಲ್ಲರೂ ಕುಡಿಬೇಕು, ಅದಕ್ಕೆ ಸುರೆಯನ್ನ ನೈವೇದ್ಯ ಮಾಡಬೇಕು, ಹಸಿ ಮಾಂಸವನ್ನು ನೈವೇದ್ಯ ಮಾಡಬೇಕು, ಅಲ್ಲಿ ಎಲ್ಲರೂ ಕುಣಿಬೇಕು. ಒಟ್ಟ ಹೆಚ್ಚು ಕುಣಿ ಕುಣಿದ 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 ಇದನ್ನ ಇದನ್ನ ನಿಲ್ಸಾಕಂತ ಹೇಳ್ಕಾರ, ಸ್ಟಾಪ್ ಮಾಡಾಕಂತ ಹೇಳ್ಕಾರ ಅಲ್ಲಿ ಅವತ್ತ ಅವ್ರ ಅವತೀರ್ಣ ಆಯಿತು, ಅದೇನೋ ಆಯಿತು. ಆದ್ರೆ ಇವತ್ತ ಅವು ತತ್ವಗಳು ಹಾದು, ಬಸವಣ್ಣನ ತತ್ವಗಳು ಹಾದು. ಎಷ್ಟು ಜನ ಸಮಾಜ ಸುಧಾರಕರು ಬರಲಿಲ್ಲ, ಎಷ್ಟು ಜನ ಹೇಳಲಿಲ್ಲ. ಅವ್ರ ಪರಂಪರೆ ಅವ್ರು ಏನು ಅವ್ರ ಅವರ ಒಡನಾಟದೊಳಗೆ ಒಂದಷ್ಟು ಜನ ಇದ್ರಲ್ಲ, ಅವ್ರು ಹೋದ್ರು, ಅವ್ರ ಇದನ್ನ ಮಾಡ್ರು. ಉಳಿದ ಮತ್ತೆ ನೆಕ್ಸ್ಟ್ ಜನ್ರೇಷನ್ ಏನೈತಲ್ಲ ಅದು ಮತ್ತು ಏನಾತ್ಪ ಅಂತಂದ್ರೆ ಮತ್ತು ಅದೇ ದಾರಿಯನ್ನು ಹಿಡಿತು. ಹಾಂ,
ಅವ್ರ ಪಟಗ ಹಾಕಿ ಹೋಗ್ಯಾರಿ ಅವ್ರು.
ನವಲಗುಂದ ನಾಗಲಿಂಗಜ್ಜಾರ್ ಅವರು ಐದಾರು ಜನ ಶಿಷ್ಯರನ್ನು ತಗೊಂಡು ಸುಡುಗಾಡು ಗಟ್ಟೆಯಾಗ ಹನ್ನೆರಡು ಗಂಟೆ ನಂತರ ಶಾಸ್ತ್ರ ಹೇಳ್ತಿದ್ರಂತ ಅವ್ರು. ಪುರಾಣವ್ರು ಅಂದ್ರ ನಾಗಲಿಂಗಜ್ಜಾಗ ಬುದ್ಧಿ ಇಲ್ಲ ಇವಂಗ. ಇಲ್ಲ ಸಂಜೆ ಮುಂದೆ ಊರ್ ಮುಂದೆ ಹನುಮಂತರ ಗುಡಿಯಾಗ ಹೇಳಿರ ಮಂದೆಲ್ಲ ಕೂಡ್ತತಿ ಕೇಳ್ತತಿ ಅಂದ. ಯಜ್ಜ ಹಿಂಗೆ ಮಾಡ್ಬೇಕಂತ ಇರ ಮಕ್ಕಳ್ರೆ, ನೀವು ಶಾಸ್ತ್ರ ಕೇಳೋರಲ್ಲ, ನೀವು ಹೊಲದಾಗ ದುಡ್ದು ಬಂದಿರ್ತೀರಿ, ಅಡಿಗೆ ಅಡಿಗೆ ಆಗೋ ಮಟ್ಟ ಅಡಿಗೆ ರೆಡಿ ಆಗೋ ಮಟ್ಟ ಟೈಮ್ ಪಾಸ್ಗೆ ಅಂತ ಬರೋರು ನೀವು ಹನುಮಂತರ ಗುಡಿಗೆ. ಅಲ್ಲಿ ನಾ ಹೇಳೋದು ಮುಗಿದ ಕೂಡಲೇ ಅಂದ್ರೆ ಒಬ್ಬೊಬ್ಬ ಚಟ ಚಟ ಹೋಗಿ ನಿದ್ದೆ ಊಟ ಮಾಡಿ ನಿದ್ದೆ ಮಾಡಕ್ಕೆ ಹೋಗಾರ ನೀವು. ಪಕ್ಕಾ ನಿಮ್ಗೆ ಅಧ್ಯಾತ್ಮದೊಳಗೆ ರುಚಿ ಇತ್ತಂದ್ರೆ, ಮುಮುಕ್ಷುಗಳು ಅಂತ ಅನಿಸ್ಕೊಳ್ಳೋದಿತ್ತಂದ್ರೆ ಬರ್ರಿ ಅಲ್ಲಿ, ಅಲ್ಲಿ ಬರ್ರಿ, ಅಲ್ಲಿ ನಿಮ್ಗೆ ನಾವೇನು ಮಾಡ್ತೇವಪ್ಪ ಅಂತ ಹೇಳ್ತೇವಿ. ಮತ್ತು ಎಲ್ಲರೂ ಹಂಗೆ ಹಂಗೆ ಬೆನ್ನತ್ತಿ ಹೋದವ್ರನ್ನ ಬುದ್ಧ ಅಷ್ಟು ದೊಡ್ಡ ಅಷ್ಟು ದೊಡ್ಡ ಅರಮನೆಯನ್ನು ಬಿಟ್ಟು ಹೋಗಕ್ಕೆ ಕಾರಣ ಏನು? ಮತ್ತು ಅದ್ರ ಬೆನ್ನತ್ತಿ ಹೋದವ್ರು ಪ್ರತಿಯೊಬ್ಬರೂ ಸಹಿತ ಎಂತೆಂಥ ತ್ಯಾಗವನ್ನು ಮಾಡಿ ಸದ್ಗುರುವನ್ನು ಹುಡುಕಿಕೊಂಡು ಹೋಗಿ ಈ ಸಮಾಜಕ್ಕೆ ಅವರು ಬಹುದೊಡ್ಡ ಕಾಣಿಕೆಗಳು ಅವ್ರೇನು ಗಳಿಸಿದ್ರಿ? ಸಿದ್ಧಾರೂಢ ಅಜ್ಜಾರ ಕಡೆ ಏನಿತ್ರಿ? ಹಾಂ, ಅದು ಒಂದ. ಇವತ್ತು ಎಂಥ ದೊಡ್ಡ ವೈಭವ. ಹಾಂ, ಯಾ ಯಾವ ಯಾವ ದಾರ್ಶನಿಕರು ಯಾರೂ ಅವ್ರಿಗೆ ಮಠ ಬೇಕಾಗಿರ್ಲಿಲ್ಲ, ಜೋಪಡಿ ಒಳಗೆ ಇದ್ರು ಅವ್ರು. ದೊಡ್ಡ ದೊಡ್ಡ ಮಠವಾಗಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನ ಬೆಳೆಸೋದು, ಆದರೆ ಅವರು ಅವ್ರಿಗೆ ಒಂದು ಏನು ಬೇಕಾಗಿತ್ತಂತಂದ್ರೆ ಜೀವನ್ ಮುಕ್ತಿ. ಜೀವನ್ ಮುಕ್ತಿಯನ್ನು ಸಾಧಿಸಬೇಕು, ಈ ಸಮಾಜಕ್ಕೆ ಈ ಜಗತ್ತಿಗೆ ಸತ್ಯ ತತ್ವವನ್ನು ಬಿತ್ತಬೇಕು, ನಾವೆಲ್ಲರೂ ಮುಕ್ತರಾಗಬೇಕು ಅನ್ನುವಂಥ ಒಂದೇ ಒಂದು ತತ್ವವನ್ನು ಅವರು ಬಿತ್ತುವಂಥ ಕಳಕಳಿ ಉಳ್ಳವರಾಗಿದ್ದರು. ಅದಕ್ಕಾಗಿ ಅವರಷ್ಟು ಬೆಳೆದ್ರು. ನಮ್ಮ ನಮ್ಮ ಸುತ್ತ ಸಾಕಷ್ಟು ಜನ ಇದ್ದಾರೆ. ಈಗ ಗರಗದ ಮಡಿವಾಳೇಶ್ವರ ಮಡಿವಾಳಜ್ಜ ನಿರ್ವಿಕಲ್ಪ ಸಮಾಧಿ ಹೊಂದಿದ್ರು ಅಂದ್ರೆ ಏನು ಹೆಂಗ್ರಿ? ಕುಣಿ ತೆಗೆದು ಜೀವಂತವಾಗಿ ಹೋಗಿ ಕುಂತ ಮುಚ್ಚರಿಪ್ಪ ಏನಂತಂದ್ರ ಅವ್ರು. ನಮಗೆ ಯಾರಿಗೆ ಧೈರ್ಯ ಐತೆ ಹಂಗ? ಹ್ಞೂ ಯಾರು ಯಾರ ಮುಚ್ಚರಂತೀರಿ ಹೇಳ್ರಿ? ಸಾವಂದ್ರನ ಎಷ್ಟೋ ದೂರ ಓಡಕ್ಕೇವ್ ನಾವು, ಅಯ್ಯೋ ನನಗೆ ಬಂದು ಗಿಂದಿತ್ತು ಯಪ್ಪ ಸತ್ ಗಿತ್ತೇನೋ ಅಂತ ಹೇಳ್ಯಾರ. ಅವ ಸ್ವತಃ ಗಟ್ಟಿದ್ದಾಗನ ಮಡವಾಳಜ್ ಹೋಗಿ ಕುಂತ ಮುಚ್ಚರಿಪ್ಪ ಅಂತ ಹೇಳ್ತಾನಂದ್ರ ಅದು ಗುಂಡಿಗೆ ಹೆಂಗಿರ್ಬೇಕದು ಮಡವಾಳಜ್ಜನ ಗುಂಡಿಗೆ. ನಾವು ಅಲ್ಲಿ ಹೊಕ್ಕೇವಿ, ಜಾತ್ರೆಗೆ ಹೊಕ್ಕೇವಿ, ಆ ಅಜ್ಜ ಅಜ್ಜನ ನೋಡೋದೂ ಇಲ್ಲ, ಅವ್ ನಮ್ಮನ್ನು ನೋಡೋದೂ ಇಲ್ಲ ಬಿಡ್ರಿ. ನಾವು ಒಟ್ಟ ಸಂತಿ ಮಾಡ್ಕ್ಯಾರ ಹಾಂ ಹರ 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 ಮಹಾದೇವ ಅಂತ ಹೇಳಿ ಬಂದು ಬಿಡ್ತೇವೆ ನಾವು. ಅದನ್ನು ಚಂದಾಗಿ ಮಾಯ ಮಹಾದೇವನು ಅನ್ನೋದಿಲ್ಲ, ಹರ ಹರ ಮಹಾದೇವನು ಅನ್ನೋದಿಲ್ಲ. ಒಟ್ಟು ಎಲ್ಲಿ ಹೊಂಟತಂತಂದ್ರೆ ತತ್ವವನ್ನು ಬಿಟ್ಟ ಹೊರಗಡೆ ಸಂತಿ ಒಳಗೆ ಹೊಂಟತಿ. ಅದಕ್ಕೆ ಏನಾಗಬೇಕಾಗೈತೆ ಅಂತಂದ್ರೆ ಈ ಇಂಥ ಒಂದು ಅಪ್ಪವ್ರ ದಿವಸ ಇಲ್ಲಿ ನಡ್ಸ್ಯಾರಲ್ಲ ಸತ್ಸಂಗ, ಈ ಸತ್ಸಂಗಗಳು ಎದಕ್ಕೆ ಅಂತಂದ್ರೆ ಇವು ಅದು ಅದೇ ಉದ್ದೇಶವನ್ನು ಹೊಂದಕ್ಕೆ. ಏನು ಯಾವುದು ನಿಜವಾದ ಮಾರ್ಗ, ಯಾವುದು ಸರಿಯಾದ ಮಾರ್ಗ ಅಂತ ಹೇಳ್ಕ್ಯಾರ ನೋಡುವಂಥ ಒಂದು ಉದ್ದೇಶಕ್ಕಾಗಿ ಈ ಒಂದು ಸಂತಸ. ಹಾಂ, ಅದಕ್ಕಾಗಿ ಏನೋ ಕಾರ್ಯಕ್ರಮ ಬೇರೆ ಚಾಲು ಆಗೈತಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ ಒಂದು ಬಸವ ಚಿಂತನೆಯನ್ನು ನಡೆಸಿಕೊಡಲು ನಮಗೆ ಮೇಟ್ಯಾಲ್ ಸರ್ ಅವರು ಒಂದು ಆಮಂತ್ರಣ ನೀಡಿ ಅನುಮತಿ ಕೊಟ್ಟಿದ್ದಕ್ಕಾಗಿ ಎಲ್ಲ ಉಡಿಕೇರಿ ಗ್ರಾಮಸ್ಥರಲ್ಲಿ ಶರಣೆಂದು ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ.